Good morning, welcome back to my YouTube channel. ಎಲ್ಲರದು ಗೌರಿ ಗಣೇಶ ಹಬ್ಬ ಮುಗೀತು ಅನ್ಕೋತೀನಿ. ಕೃತು ಸ್ನ್ಯಾಕ್ಸ್ ಬ್ಯಾಗ್ನ ನೇತಾಕೊಂಡಿದ್ದೀನಿ. ಅದಕ್ಕೆ ಬಾಟ್ಲ್ ಆಗಲ್ಲ, ಅದ್ರದ್ದೇ ಬಾಕ್ಸ್ಗಳಾದ್ರೆ ಆಗುತ್ತೆ. ಇದು ಬೇರೆ. ಓ ಮೈ ಗಾಡ್, ಬಿದ್ದೆ ಹೋಯ್ತಲ್ಲ, ಜಿಪ್ ಹಾಕಿಲ್ವಾ? ನಾನು ಬೇರೆ ಹುಚ್ಚಿ ಥರ ಇದ್ದೀನಿ. ಚಿತ್ರಾನ್ನ ಹಾಕಿ ಚಿತ್ರಾನ್ನ ಮಾಡಿದ್ದೆ, ಚಿತ್ರಾನ್ನ ತಿಂದು ಬಾಕ್ಸ್ಗೂ ಕೂಡ ಚಿತ್ರಾನ್ನ ಹಾಕಿದ್ದೀನಿ. ಸ್ನ್ಯಾಕ್ಸ್ಗೆ ದಾಳಿಂಬೆ ಹಣ್ಣು ಮತ್ತು ಬಿಸಿನೀರು. ಕರೆಕ್ಟಾಗಿ ವೀಡಿಯೋ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಮುಂಚೆ ಎಲ್ಲ ಎಷ್ಟು ಡೆಡಿಕೇಶನಿಂದ ತಿಂಡಿ ಮಾಡೋದು, ಲಂಚ್ ಪ್ಯಾಕ್ ಮಾಡೋದೆಲ್ಲ ಮಾಡಿವೆ. ಹಾಂ, ಇವಾಗ ಮಾಡೋಕ್ಕಾಗ್ತಿಲ್ಲ ನೋಡಿ. ನಿಮ್ಗೊಂದು ವಿಷಯ ಹೇಳ್ತೀನಿ. ಯಾವ ದುಡ್ಡಮ್ಮ ಎಲ್ಲ ನಿನ್ನ ಡ್ರೆಸ್ ತೋರ್ಸಮ್ಮ ಎಲ್ರಿಗೂ. ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗಿ ತೋರಿಸು. ಫ್ರೆಂಡ್ಸ್, ನಮ್ಮಮ್ಮ ಬಟ್ಟೆ ಒಗಿತೈತೆ, ಅದು ಸೌಂಡು, ಹಾಗೆ ಮಳೆನೂ ಬರ್ತೈತೆ, ಆ ಸೌಂಡ್ ಇಗ್ನೋರ್ ಮಾಡಿ. ನೋಡಿ, ನಮ್ಮ ಕೃತು ಮ್ಯಾಚ್ ಮಾಡಾಕೊಂಡಿರೋದು. ಅದು ಅವಳು ಮೂರನೇ ವರ್ಷದ ಬರ್ತಡೇಲಿ ವಿಶಾಲ್ ಮಟ್ಟಲ್ಲಿ ನಾನು ಸಂತೋಷ ತಂದಿದ್ದು. ಅದು ಗುಂಡಿ ಹಾಕೊಂಡಿಲ್ಲ, ಕ್ಲೋಸ್ ಮಾಡಿದ್ದಾಳೆ. ಅದಕ್ಕೆ ಒಂದು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಟೀ ಶರ್ಟ್ ಹಾಕ್ಕೊಂಡು ಅವಳೇ ಇಟ್ಕೊಂಡಿರೋದು ಫ್ರೆಂಡ್ಸ್. ನಾನು ಚಿತ್ರಾನ್ನ ಮಾಡ್ತಾಯಿದ್ದೆ, ಮುಖ ತೊಳ್ಕೊಬಂದ್ಲು. ಅವ್ರ ಕಾಡ್ನವ್ರ ಅಜ್ಜಿ ಕೈಲಿ ಕ್ರೀಮ್ ಹಾಕಿಸ್ಕೊಂಡ್ಲು. ಜುಟ್ಟು ಒಂದು ನಾನು ಹಾಕ್ತೆ, ಜುಟ್ಟು ಹಾಕ್ಬಿಟ್ಟು ಹೈಲೈನರ್ ಇಕ್ಕಿದ್ದೀನಿ. ಇನ್ನೆಲ್ಲ ಅವಳೇ ಮಾಡ್ಕೊಂಡಿರೋದು. ಏನು ಬಂಗಾರಿ, ಒಂದು ರೂಪಾಯಿ ಕೊಡೋಣ? ಹ್ಞೂ, ಕೊಡ್ತೀನಿ. ಎಲ್ರಿಗೂ ಹಾಯ್ ಹೇಳು. ಕೊಡ್ತೀನಿ ಬಾಕಂದ ಇಲ್ಲಿ ಕೊಡೋಣ, ದುಡ್ಡಿಲ್ಲ ನಂತವು. ಹ್ಞೂ, ಅಜ್ಜಿತವದೆ ಎಲ್ಲದೆ ಎಲ್ಲಿ? ಹ್ಞೂ, ಪರ್ಸಲ್ ಅದೇ. ಹ್ಞೂ, ಬರ್ತಾರೆ ಬರ್ತಾರೆ ಈಗ. ನಡಿ, ಬಸ್ ಬರ್ತದೆ. ಓ ಹೆಂಗಾಡ್ತದ ಗೊಂಬೆ. ಏನೋ ಬಸ್ ಬರ್ತದೆ. ನಾನು ಸ್ನಾನಕ್ಕೆ ಹೋಯ್ತಾ ಇದ್ದೀನಿ, ಅಜ್ಜಿ ಜೊತೆ ಹೋಗಿ.
ಹೋಗ ಬರ್ತಾ ಇಲ್ವಾ ಅಜ್ಜಿ?
ಟೈಮ್ ಬಂದು ಹತ್ತು ಗಂಟೆ. ನಾನು ಸ್ನಾನ ಮಾಡ್ಕೊಂಡ್ಬಂದೆ. ಇವಾಗ ರಾಯರು ಪೂಜೆ ಮಾಡಬೇಕು. ಹೇರ್ ಕೇರ್ ಎಲ್ಲ ಮಾಡ್ಕೊಂಡಿದ್ದೀನಿ. ವಿಶ್ ಕೇರ್ ಯೂಸ್ ಮಾಡಿದ್ಮೇಲೆ ನಂದು ಹೇರ್ ಸ್ವಲ್ಪ ಬೆಳೆದಿದೆ, ಒಂದಿಷ್ಟುದ್ದ ಇತ್ತು friends. Okay, two and half ಮಂತ್ಸಿಂದ ಸುಮಾರಾಗಿ ಒಂದಿಷ್ಟುದ್ದ ಬೆಳೆದೈತೆ. ಸೊ ಗ್ರೋ ಅಂತೂ ಪಕ್ಕ ಆಗ್ತಿದೆ, ಒಂದು ಹೇರ್ ಫಾಲು ಕೂಡ ಕಡಿಮೆ ಆಗ್ತಾಯಿದೆ. ಸೊ ನೋಡಿ, ಇಷ್ಟುದ್ದ ಆಯಿತು ನನ್ನ ಕೂದಲು, ಒಂದಿಷ್ಟುದ್ದ ಆಯಿತು, ಒಂದಿಷ್ಟುದ್ದ ಬೆಳೆದೈತೆ. ಸೊ ಬೇಗ ಗ್ರೋತ್ ಆಗ್ತಾಯಿದೆ. ಸೊ ಯಾರಾದರೂ ಯೂಸ್ ಮಾಡೋರಿದ್ದರೆ ತೊಗೊಂಡು ಯೂಸ್ ಮಾಡಿ, ಸ್ವಲ್ಪ ಕಾಸ್ಟ್ಲಿ. ಆ್ಯಂಡ್ ಒಂದು ವಿಚಾರ ಏನು ಗೊತ್ತಾ, ನಮ್ಮ ಮನಸ್ಸಲ್ಲಿ ನಮ್ಮ ತಲೆಯಲ್ಲಿ ಏನಾದರೂ ಯೋಚನೆ ಇದ್ದರೆ ಕೆಲಸ ಮಾಡೋದಕ್ಕೆ ಎಫೆಕ್ಟ್ ಆಗುತ್ತೆ. ನಂಗೆ ಬೆಳಗ್ಗೆ ಸಲ ನನಗೆ ಎದ್ದಾಗ ಏನೇನೋ ನಮ್ಮ ಸ್ವಂತ ವಿಚಾರ ಅಥವಾ ಹಿಂಗೆಲ್ಲ ಏನೋ ಮೋಸ ಮಾಡಿದ್ರಲ್ಲ, ಅನ್ಯಾಯ ಮಾಡಿದ್ರಲ್ಲ, ನನ್ನ ಮಗಳು ಜೀವನ ಹಿಂಗೆ, ನನ್ನ ಜೀವನ ಹಿಂಗೆ, ಈಗ ಹೆಂಗೋ ಒಂದು ಸ್ವಲ್ಪ ನಡೀತಾ ಐತೆ ನಮ್ಮ ಅಪ್ಪ ಅಮ್ಮ ನೋಡ್ಕೋತಾ ಇರೋದ್ರಿಂದ. ಬಟ್ ವಯಸ್ಸು ಹೀಗೆ ಇರಲ್ಲ ಅವ್ರಿಗೂ, ಅವ್ರಿಗೂ ಅದೇ ಯೋಚನೆ ಅಂತ ಅದೆಲ್ಲ ಒಂಥರ ತಲೆಗೆ ಬಂದ್ಬಿಟ್ಟಾಗ ಹೆಂಗಾಗ್ಬಿಡುತ್ತೆ ಅಂದರೆ, ಅರ್ಧ ಗಂಟೆ ಮಾಡೋ ಅಂಥ ತಿಂಡಿನ ಒನ್ ಅವರ್ ಮಾಡಿರ್ತೀನಿ. ಹತ್ತು ನಿಮಿಷ ಮಾಡೋ ಅಂಥ ಕೆಲಸನ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಮಾಡಿರ್ತೀನಿ. ಕಟ್ ಮಾಡ್ತಾ ಇರ್ತೀನಿ, ಕಟ್ ಮಾಡ್ತಾ ಇರ್ತೀನಿ ಒಂದು ಈರುಳ್ಳಿ ಟೊಮೊಟೊನ. ನನ್ನ ಮನಸ್ಸೇ ನನ್ನ ಮೈಂಡೇ ಬೇರೆ ಕಡೆ ಇರುತ್ತೆ.
ಐದು ನಿಮಿಷದಲ್ಲಿ ಕಟ್ ಮಾಡೋ ಟೊಮೊಟೊನ ಕಾಲು ಗಂಟೆ ಕಟ್ ಮಾಡಿರ್ತೀನಿ. ನಂಗೆ ಈ ಥರ ತುಂಬ ಸಲ ಆಗಿದೆ ಎಕ್ಸ್ಪೀರಿಯೆನ್ಸು. ನಿಮಗೂ ಯಾರಿಗಾದ್ರೂ ಆಗಿದೆಯಾ ಹೇಳಿ. ಇವಾಗ ನಂಗೆ ಅದೇ ರೀತಿ ಆಗುತ್ತೆ. ಅದಕ್ಕೆ ನನ್ನ ಕೆಲಸಗಳು ಕೆಲವೊಂದು ಲೇಟ್ ಆಗಿಬಿಡುತ್ತೆ ಆ ಥರ ಮನಸ್ಸಲ್ಲಿ ಥಾಟ್ಸು ಯೋಚನೆಗಳು ಬಂದಾಗ. ಇಲ್ಲ ನಾರ್ಮಲಾಗಿ ಚೆನ್ನಾಗಿರ್ತೀನಿ ಅಂತ ಹೇಳಿದಾಗ ಪಟಾಪಟ್ ಪಟಾಪಟ್ ಅಂತ ಮಾಡ್ಕೊಂಡು ಹೋಗ್ತೀನಿ. ಸೊ ಇವಾಗ ನಾನು ಹೇರ್ ಕೇರ್ ಮಾಡಿಕೊಂಡು ಸುದೀಪ್ ಸರ್ದು ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಎಲ್ಲ ಎಂಜಾಯ್ ಮಾಡಿಕೊಂಡು ಸೊ ನನ್ನ ಹೇರ್ ಕೇರು <laughs> ಎಲ್ಲ ಮಾಡಿಕೊಂಡೆ. ಸೊ ಒಂಥರ ಸಾಂಗ್ ಕೇಳಿದಾಗ ನನ್ನ ಮೈಂಡು ರಿಫ್ರೆಶ್ ಆಗುತ್ತೆ. ಸೊ ಇದು ನಾನು ಫಾಲೋ ಮಾಡ್ತೀನಿ. ಅಥವಾ ನಾನು ಮಾರ್ನಿಂಗ್ ಎದ್ದಾಗ ಒಂದೊಂದು ದಿನ ಕೇಳಲ್ಲ, ನನಗೆ ನೆಗೆಟಿವ್ ಎನರ್ಜಿನೇ ಜಾಸ್ತಿ ಆಗ್ಬಿಟ್ಟೈತೆ ಅನಿಸುತ್ತೆ ಪಾಸಿಟಿವ್ ಎನರ್ಜಿಗಿಂತ. ಹನುಮಾನ್ ಚಾಲೀಸ ಕೇಳ್ತೀನಿ, ಮತ್ತು ಲಕ್ಷ್ಮೀ ಬಾರಮ್ಮ my favourite song, ಅದೆರಡಂತೂ ಕೇಳೇ ಕೇಳ್ತೀನಿ. ಒಂದೊಂದು ದಿನ ಕೇಳಲ್ಲ, ನೆಕ್ಸ್ಟ್ ಡೇ ಆದರೂ ಕೇಳೇ ಕೇಳ್ತೀನಿ. ಇವತ್ತು ಹನುಮಾನ್ ಚಾಲೀಸ, ಲಕ್ಷ್ಮೀ ಬಾರಮ್ಮ ಎರಡೂ ಕೂಡ ಕೇಳಿದೆ. ಸೊ ಅದು ಏನು ಮಾಡೋಕ್ಕಾಗಲ್ಲ, ನನ್ನ ಮೈಂಡು ಹೆಂಗಿರುತ್ತೆ ಹಂಗಂಗೆ ಹಂಗಂಗೆ ಹೋಗ್ತಾ ಇರುತ್ತೆ. ಸೊ ಮುಂಚೆ ಮೆಡಿಟೇಷನು ಮಾಡ್ತಾಯಿದ್ದೆ, ಇವಾಗ ಏನಾಗಾಯಿತು ನನಗೆ ನನಗೆ ನಿಜ ಗೊತ್ತಿಲ್ಲ. ಪಾಸಿಟಿವಿಟಿಗಿಂತ ನೆಗೆಟಿವಿಟಿ ಕಡೆಯೇ ಜಾಸ್ತಿ ಎಳೀತಾ ಐತೆ. ಆ್ಯಂಡ್ ಇನ್ನೇನು ಇಲ್ಲ ಗೈಸ್, ಈಗ ರಾಯರು ಪೂಜೆ ಮಾಡಿ ನಿಂಬೆ ಹಣ್ಣಿನ ಚಿತ್ರಾನ್ನ ಮಾಡಿದ್ದೀನಿ, ತಿಂಡಿ ತಿಂದು. ಸೊ ಏನಿದೆ ಮಾಮೂಲಿ ಮನೆ ಕೆಲಸಗಳು ಅದನ್ನು ಮಾಡ್ಕೋಬೇಕು. ಅಮ್ಮ ಬಟ್ಟೆ ಒಗಿತಾ ಐತೆ, ನಮ್ಮ ಅಪ್ಪಾಜಿ ಎಲ್ಲೋ ಮೀನು ಸಿಕ್ಕಿದ್ವೇನೋ, ಎಲ್ಲೋ ಹಳ್ಳದಲ್ಲಿ ಸಿಕ್ಕಿದ್ವು, ಎಲ್ಲಿ ಸಿಕ್ಕಿದ್ವು, ಇಷ್ಟಿಷ್ಟು ಅಪ್ಪು ನಾವು ಗೆಂಡೆ ಮೀನು ಅಂತ ಬರ್ತೇವೆ, ಅದೊಂದು ಐದು ಆರೋ ತಂದೈತೆ. ಸೊ ನಾವು ವೆಜ್ಜು. ಸೊ ನಾಳೆ ನಮ್ಮದು ನಾನ್ ವೆಜ್ ಭರ್ಜರಿ ಊಟ ನಡೆಯುತ್ತೆ. ಸೊ ನನ್ನ ಫ್ರೆಂಡ್ ಬರ್ತಾ ಇದ್ದಾಳೆ, ಯಾರು ಏನು ಅಂತ ಹೇಳೋ ಹಾಗಿಲ್ಲ, ಫುಲ್ಲು ಸಸ್ಪೆನ್ಸು. ಸೊ ಶುಕ್ರವಾರ ಬರ್ತಾಳಲ್ವ, ಆಗ ನೀವೇ ನೋಡ್ತೀರಾ ಶನಿವಾರ ವೀಡಿಯೋದಲ್ಲಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. And hype points hype points ಅಂತ ಬರುತ್ತೆ, ಸೊ ಕಮೆಂಟ್ಸ್ ಬಾಕ್ಸ್ ಪಕ್ಕ ಇರುತ್ತೆ, ಅದನ್ನು ಸ್ಲೈಡ್ ಮಾಡಿಬಿಟ್ಟು ಅಲ್ಲೂ ಕೂಡ ಪಾಯಿಂಟ್ಸ್ ಕೊಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. And thank you so much. ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಪೂಜೆ ಮಾಡಿ ತಿಂಡಿ ತಿಂದು ಮತ್ತೆ ಬರ್ತೀನಿ.
ಚಿಂಟುನ ಅವ್ರ ಅಮ್ಮ ಇಷ್ಟೊತ್ತು ಬಟ್ಟೆ ಒಗ್ಯಕ್ಕೆ ಹೋಗಿದ್ಲು, ಬಿಟ್ಬಿಟ್ಟು ಹೋಗಿದ್ಲು. ಒನ್ ಅವರ್ ತನಕ ನೋಡಿಕೊಂಡೆ ನೋಡಿ. ಇಲ್ಲೆಲ್ಲ ಆಟ ಸಾಮಾನೆಲ್ಲ ಹಾಕೊಂಡಿದ್ದೀನಿ. ಕೃತುನವ ಉಳ್ಳ ಹಾಕೊಂಡಿದ್ದೆ. ಇಷ್ಟೊತ್ತು ಕಂಟಿದ್ಲು, ಈಗ ಅಳ್ತಾ ಇದ್ಲು. ಅದಕ್ಕೆ ಅವ್ರ ಅಜ್ಜಿ ಹತ್ರ ಕೊಟ್ಬಿಟ್ಟು ಬಂದೆ. ಇವು ಬಟ್ಟೆಗಳು, ಚಿಂಟುನ ಚಡ್ಡಿ ಮತ್ತು ಬಟ್ಟೆಗಳು ಹೊಚ್ಚಕ್ಕೆ ಎಲ್ಲ ಕೊಟ್ಟಿದ್ಲಲ್ಲ ನಿರ್ಷಿತಾ, ಅವು ತಗೊಂಡೋಗಿ ಕೊಡ್ತೀನಿ. ಮನೆಗೆ ಕೊಟ್ರೆ ಮನಗ್ಸು ಸೀರೆ ಮೇಲೆ ಅಂದರು, ಅದಕ್ಕೆ ಮಲಗಿಸ್ಬಿಟ್ಟು ಬಂದೆ. ಅವ್ರ ಅಜ್ಜಿ ಅವಳೆ, ಅವ್ರ ಅಜ್ಜಿ ಐತೆ ತೂಕೋತದೆ ಅವ್ರ ಅಜ್ಜಿ, ಅವ್ರದ್ದೇ ಕಣವ, ಅವ್ರ ಅಜ್ಜಿ ತೂಕೋತದೆ. ತೊಟ್ಲಿಗೆ ಹಾಕ್ಬಿಟ್ಟು ಬಂದೆ. ಈ ಚಡ್ಡಿ ಮತ್ತು ಬಟ್ಟೆ ಕೊಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಸೊ ಸಣ್ಣ ಮಕ್ಕಳು ನೋಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಈಗ ನಮ್ಮ ಮಕ್ಕಳೆಲ್ಲ ದೊಡ್ಡವಾಗ್ಬಿಟ್ಟು ಅಲ್ವಾ, ಮತ್ತೆ ಸಣ್ಣ ಮಕ್ಕಳು ನೋಡ್ಕೋಬೇಕು ಅಂದರೆ ತುಂಬ ಪೇಷನ್ಸ್ ಇರಬೇಕು. ಒಂಥರ ಮರ್ತೋದಂಗೆ ಆಗ್ಬಿಟ್ಟೈತೆ ಈಗ ನಮ್ಮ ಕೃತು ಎಲ್ಲ ದೊಡ್ಡ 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 ಆಗ್ಬಿಟ್ಲಲ್ವಾ, ಹಾಗಾಗಿ ನೋಡಿ ಅಜ್ಜಿ ತೂಗ್ತಾ ಅದೇ ಮಗವ ತೂಗ್ತಾ ಐತಿ ಅಜ್ಜಿ. ಇಲ್ಲಿ ಇಟ್ಟನಾ, ಇಲ್ಲಿ ಇಟ್ಟನಾ?
ಇಲ್ಲಿ ಇಡೋಣ, ಇಲ್ಲಿ ಕೇಳ್ಸಕ್ಕಲ್ಲ ಫ್ರೆಂಡ್ಸ್. ಅಜ್ಜಿ ಅಜ್ಜಿ ಕೇಳ್ಸಕ್ಕಲ್ಲ. ಇಲ್ಲಿ ಇಟ್ಟಿದ್ದೀನಿ, ಈಗ ಹೋಗ್ಬೇಕು ಮನೆಗೆ. ನನಗೆ ಏನೇ ತಿಂದರೂ ಅನ್ನ ತಿಂದಂಗೆ ಆಗಲ್ಲ ಫ್ರೆಂಡ್ಸ್. ಟೈಮ್ ಆಲ್ರೆಡಿ ಎರಡು ಗಂಟೆ ಆಗಿದೆ. ನಮ್ಮ ಅವ್ವಂಗೆ ಊಟ ಕೊಡಬೇಕು. ಇವಾಗ ಬಿಸಿ ಅನ್ನ ಮಾಡಿದೆ. ಅಮ್ಮ ಅಪ್ಪಾಜಿ ಇಬ್ಬರು ಗದ್ದೆ ಹತ್ರ ಹೋಗೋರೆ. ಅಮ್ಮಂಗೇನೋ ಕೆಲಸ ಐತೆ ಅಲ್ಲೇನೋ ಸ್ವಲ್ಪ ಅಂದ್ಬಿಟ್ಟು ಅಮ್ಮಂಗೆ ಕರ್ಕೊಂಡೋಯ್ತು ಅಪ್ಪಾಜಿ, ಬಾ ಕೆಲಸ ಐತೆ ಗದ್ದೆ ಹತ್ರ ಅಂತ ಹೇಳಿ. ನಾನು ಹೋಗಬೇಕಿತ್ತು, ಅದೇ ನಿಶ್ಚಿತ ಪಾಪು ಬಿಟ್ಬಿಟ್ಟಿದ್ಲಲ್ಲ, ನಾನು ಪಾಪು ನೋಡ್ಕೋತಾ ಇದ್ನಲ್ವ, ಅದಕ್ಕೋಸ್ಕರ ನಾನು ಹೋಗಲಿಲ್ಲ. ಸೊ ಇದು ಮೀನು ಸಾಂಬಾರು. ನಾವು ವೆಜ್ ಆಗಿರೋದ್ರಿಂದ ಅನ್ನಕ್ಕೆಲ್ಲ ಮುಡಿಸ್ಕೊಳ್ಳಲ್ಲ, ನಮ್ಮ ಅವ್ವಂಗೆ ಮಾತ್ರ ಹಾಕ್ಕೊಡ್ತೀನಿ. ನನಗೆ ಚಿತ್ರಾನ್ನ ಹುಳಿ ಇದೆ, ಮತ್ತು ನೆನ್ನೆ ಬೇಳೆ ಸಾಂಬಾರು ಮಾಡಿದ್ವಲ್ಲ, ಬೇಳೆ ಸಾಂಬಾರು ಐತೆ, ಅದನ್ನೇ ಊಟ ಮಾಡ್ಕೊತೀನಿ. ಸೊ ಇದೊಂದು ನಾಲ್ಕು ಮೀನೇನೋ ತಂದಿದ್ದರು, ಒನ್ ಟೈಮ್ಗೆ ಆಗುತ್ತೆ ಅಷ್ಟೇನೆ. ನಮ್ಮ ಅಪ್ಪಾಜಿ ಊಟ ಮಾಡೈತೆ, ಈಗ ನಮ್ಮ ಅವ್ವಂಗೆ ಹಾಕ್ಕೊಡ್ತಾ ಇದ್ದೀನಿ. ನಮ್ಮಮ್ಮ ಬಂದು ನಮ್ಮಮ್ಮ ಊಟ ಮಾಡ್ತದೆ, ಮುಗ್ದೋಯ್ತು. ಈ ಥರ ಸಣ್ಣ ಸಣ್ಣ ಮೀನು ನಮ್ಮ ಅಪ್ಪಾಜಿ ಹಿಡ್ಕೊ ಬಂದಿರೋದು. ಸೊ ನಮಗೆ ನಾನ್ ವೆಜ್ ನಾಳೆ ಚಿಕನ್ನು, ಬಿರಿಯಾನಿ, ಚಾಪ್ಸು, ಕಬಾಬ್ ಎಲ್ಲ ನಾಳೆ ಇರುತ್ತೆ. ಸೊ ತಗೊಳವ ಊಟ ಮಾಡು. ಈಗ ನಮ್ಮವ್ವ ಊಟ ಮಾಡಲಿ. ಈಗ ನಾನು ಚಿತ್ರಾನ್ನ ಹುಳಿ ಐತೆ ಫ್ರೆಂಡ್ಸ್, ಊಟ ಮುಗಿಸ್ಕೊಬಿಡ್ತೀನಿ. ಹಾಂ ಅಪ್ಪಾಜಿ ಎಲ್ಲಮ್ಮ ನಳ್ಳಿ ತಂದಿದ್ದಾರೆ ಫ್ರೆಂಡ್ಸ್ ನಮ್ಮಮ್ಮ. ಇದು ಒಂದೇ ಅಲ್ಲೇ ಇಡು, ಅವಳು ಬಂದಮೇಲೆ ಸುಡೋಕಾಯ್ತದೆ.
ಅಲ್ಲಿ ಸಿಕ್ಲಿ ನೀರು ಹೋಯ್ತು. ಇಡಿ ಇಡಿ ಒಳಗೆ.
ಅಲ್ಲೇ ಇಡಮ್ಮ, ಅದು ಒಂದು ಅಡಿಕೆ ಇಡೋದು. ಅಂದ್ರೆ ಇನ್ನೇನು ತಂದಿದ್ದೀನಿ ನಮ್ಮ ಗದ್ದೆ ತಾಯಿಂದ? ಕರಿಬೇವಿನ ಸೊಪ್ಪು, ನಾಲ್ಕು ಟಮಟೆಕಾಯಿ, ಒಂದು ನಾಲ್ಕೈದು ಟಮಟೆಕಾಯಿ, ಒಂದು ನಾಲ್ಕೈದು ಬದನೆಕಾಯಿ, ಒಂದು ನಾಲ್ಕು ಮೆಣಸಿನ್ಕಾಯಿ. ಅಮ್ಮ ಏನು ಮಾಡ್ದಮ್ಮ ಗದೆತ್ತವು?
ಅಯ್ಯೋ ಸತ್ಯ ಐತೆ ಇದೆ ಒಳಗೆ.
ನಾನು ಬರೀವೆ ಮಗ ಇರಲ್ಲ ಅಂದಿದ್ದರೆ ಕೆಲಸ ಮಾಡೋಕ್ಕೆ ಕಾಣಮ್ಮ.
ಅಯ್ಯೋ.
ಆಲ್ರೆಡಿ ಟೈಮು ಒಂದು ಮೂರು ಗಂಟೆ ಮೂರುವರೆ ಆಗಿತ್ತು ಫ್ರೆಂಡ್ಸ್. ಇದು ನಾವು ಬೇರೆಯವ್ರದ್ದು ಇವಾಗ ಗದ್ದೆ ಮಾಡ್ಕೊಂಡಿದ್ವಲ್ಲ, ಅಲ್ಲ ಅಪ್ಪಾಜಿ ಡೈಲಿ ಗದ್ದೆ ಕೆಲಸಕ್ಕೆ ಅಂತ ಹೋಗ್ತಿರುತ್ತಲ್ವ, ಬೆಳಗ್ಗೆ ಸಲ ಕೆಲಸ ಇರುತ್ತೆ ಅಂತ. ಆವಾಗ ಅಲ್ಲಿ ನವಿಲುಗಳೆಲ್ಲ ಜಾಸ್ತಿ ಅಂತೆ, ನವಿಲು ಗರಿ ಎಲ್ಲ ಬಿದ್ದಿದ್ದು ಅಂತ ಹೇಳಿ ಇಷ್ಟು ನವಿಲು ಗರಿನ ಆಯ್ಕೊಬಂದೈತೆ. ಒಂದೆರಡು ಮೂರು ದಿನ ತಂದಿರೋವು. ನಾನು ಹೋದ ವಾರನೇ ಇದರಲ್ಲಿ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡೆ. ಅಮ್ಮ ಅಲ್ಲಿ ಟಿ ವಿಲಿ ಸಾಂಗ್ ಹಾಕಿತ್ತು, ಅದಕ್ಕೆ ಡ್ಯಾನ್ಸ್ ಮಾಡ್ತಾಯಿದ್ದೀನಿ ನವಿಲು ಗರಿ ಹಿಡ್ಕೊಂಡು. ನಾನೇನು ಡ್ಯಾನ್ಸರಲ್ಲ, ಸುಮ್ಮನೆ ಹೆಂಗೋ ಒಂಚೂರು ಕತ್ತೆ ಕುಣಿಯಂಗೆ ಕುಣ್ಕೋತೀನಿ. ನನಗೆ ಸಾಂಗ್ ಕೇಳೋದು ಅಥವಾ ಈ ಥರ ಸುಮ್ಮನೆ ಏನೇನಾರು ಒಂದೊಂದು ಡ್ಯಾನ್ಸ್ ಮಾಡೋದು ಅಂದರೆ ಇಷ್ಟ. ಸ್ವಲ್ಪ ನನಗೆ ಬೇಕು ಮನಸ್ಸು ಫ್ರೀ ಇದ್ದಾಗ, ಚೆನ್ನಾಗಿದ್ದಾಗ ಈ ಥರ ಮಾಡ್ಕೋತೀನಿ. ಸೊ ಈ ಥರ ಅಂಟಿಸೋದು ಇದು ಲಾಸ್ಟ್ ಟೈಮ್, ಇವಾಗಲ್ಲ, ಮುಂಚೆ ಯಾವಾಗಲೂ ಬೆಂಗಳೂರಲ್ಲಿ ತಂದಿದ್ದೆ, ಅದು ಇತ್ತು ಸಿಕ್ತು. ಹಾಗೆ ಇದು ನವಿಲುಗರಿಗೆ ಈ ಡಬ್ಬನ ವಿಶಾಲ್ ಮಾರ್ಟಲ್ಲಿ ತಗೊಬಂದಿದ್ದು ಬಗ್ಲುಗುಂಟೆಯಲ್ಲಿ. ಅದಕ್ಕೆ ಅಮ್ಮ ಸ್ಪೂನ್ಗಳು ಮತ್ತು ಚಾಕು ಅವೆಲ್ಲ ಹಾಕ್ಕೊಂಡು ಅಡುಗೆ ಮನೇಲಿ ಇಟ್ಟಿತ್ತು. ನಾನು ಅದನ್ನೆಲ್ಲ ಸುರಿದ್ಬಿಟ್ಟು ಎತ್ ಎತ್ಕೊಂಬಂದೆ. ಸೊ ಬರೀ ನವಿಲುಗರಿ ಅಂಟಿಸಿದ್ರೆ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಈ ಥರ ಒಂದು ಡಬ್ಬಕ್ಕೆ ಹಾಕಿ ಅದನ್ನು ಮೊಳೆಗೆ ನ್ಯಾತು ಹಾಕ್ಬಿಟ್ಟು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನಮ್ಮನೆ ಗೋಡೆಗೆ ಅಷ್ಟು ಸುಲಭಕ್ಕೆ ಏನು ಹೊಡೆಯೋಕ್ಕಾಗಲ್ಲ ಫ್ರೆಂಡ್ಸ್, ಮಳೆ ಹೊಡೆಯೋಕ್ಕಾಗಲ್ಲ. ಏನಕ್ಕಂದರೆ ಸಿಮೆಂಟು ಇಟ್ಟಿಗೆಯಲ್ಲಿ ಕಟ್ಟಿ ಸಿಮೆಂಟಲ್ಲಿ ಗಿಲಾವು ಮಾಡಿರೋದು, ಬೇಗ ಹೋಗೋದಿಲ್ಲ, ಮಳೆ ಹೊಡೆಯೋಕ್ಕೆ ತುಂಬ ಕಷ್ಟಪಡಬೇಕು. ಅದಕ್ಕೆ ಈ ಥರ ಅಂಟಿಸೋದಿತ್ತಲ್ವ, ಅದನ್ನು ಅಂಟಿಸಿ ಅದ್ರ ಮೇಲೆ ಪ್ಲಾಸ್ಟಿಕ್ ಇಟ್ಟು ಅದ್ರ ಮೇಲೆ ನವಿಲುಗರಿನ ಇಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಕಾಲು ಗಂಟೆ ಹರಸಾಹಸ ಪಟ್ಟೆ. ಒಂದು ನವಿಲುಗರಿ ಉತ್ತರಕ್ಕೆ ಹೋದರೆ ಇನ್ನೊಂದು ದಕ್ಷಿಣಕ್ಕೆ ಹೋಗೋದು. ಸೊ ನನ್ನ ವಾಯ್ಸು ಸ್ವಲ್ಪ ತುಂಬ ಕೆಟ್ಟದಾಗಿದೆ, ಏನಕ್ಕಂದರೆ ನಂಗೆ ಹುಷಾರಿಲ್ಲ, ಶೀತ ಜಾಸ್ತಿಯಾಗಿ ವಾಯ್ಸ್ ಎಲ್ಲ ಹೋಗ್ಬಿಟ್ಟೈತೆ. ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಾಯ್ಸು ಚೆನ್ನಾಗಿ ಬರ್ತಾಯಿಲ್ಲ. ನಮ್ಮವ್ವ ನೋಡಿ ಅಲ್ಲೇ ಓಡಾಡ್ತಾ ಇತ್ತು. ಅದು ನಮ್ಮಮ್ಮ ಗದ್ದೆ ತವಿನ ತಂದಿತ್ತಲ್ಲ ಮೆಣಸಿನ್ಕಾಯಿ ಬದನೆಕಾಯಿ ಎಲ್ಲ ಎತ್ತಿಟ್ಟಿರಲಿಲ್ಲ, ಅದನ್ನೆಲ್ಲ ನಮ್ಮವ್ವ ಎತ್ತಿಡ್ತೈತೆ. ನಮ್ಮಮ್ಮ ಇಲ್ಲಿ ಪಕ್ಕದಲ್ಲೇ ಕೂತ್ಕೊಂಡು ಟಿ ವಿ ನೋಡ್ತೈತೆ. ನೋಡಿ ಈ ಥರ ಏನೇನೋ ಸರ್ಕಸ್ ಮಾಡಿದೆ, ಅದು ಕೂರ್ತಾ ಇರಲಿಲ್ಲ. ನಾನು ಲೈಟ್ ಹತ್ರನೇ ಹಾಕ್ದೆ, ಯಾಕಂದರೆ ಕತ್ತಲೆ ಇದ್ದಾಗ ಲೈಟ್ ಆನ್ ಮಾಡಿದಾಗ ಸೊ ಲೈಟ್ ಬೆಳಕಿಗೆ ಚೆನ್ನಾಗಿ ಕಾಣಿಸುತ್ತೆ, ಇನ್ನೂ ಲುಕ್ಕಾಗಿ ಕಾಣಿಸುತ್ತೆ ಅಂತೇಳಿ ಲೈಟ್ ಹತ್ರನೇ ಹಾಕ್ತಾಯಿದ್ದೀನಿ. ನನ್ನ ರೂಮ್ಗೆ ಹಾಕ್ಕೊಳ್ಳಿಲ್ಲ, ಏನಕ್ಕಂದರೆ ಹಿಂದ್ಗಡೆ ಮನೆ ಆಯಿಲ್ ಪೇಂಟು ನಾವು ಮಾಡಿಸಿರೋದು ಹಸಿರು ಕಲರು. ಸೊ ನವಿಲುಗರಿ ಹಾಕಿದ್ರೆ ಹಸಿರು ಕಲರ್ ಗೋಡೆಗೆ ಏನು ಕಾಣಿಸೋದೇ ಇಲ್ಲ. ಅದಕ್ಕೆ ಹಿಂದ್ಗಡೆ ಮನೆಗೆ ಬೇಡ ಅಂತ ಹೇಳಿ ಮುಂದ್ಗಡೆ ಮನೆ ಆದರೆ ವೈಟ್ ಗೋಡೆ ಅಲ್ವಾ, ವೈಟ್ ಗೋಡೆಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಮುಂದ್ಗಡೆ ಮನೆಗೆ ಹಾಕ್ತಾಯಿದ್ದೀನಿ. ಸೊ ಮುಂದ್ಗಡೆ ಮನೆಗೆ ಪೇಂಟ್ ಮಾಡಿಸಿಲ್ಲ, ನೋಡೋಣ ನನ್ನ ತಂಗಿ ಮದುವೆಲಿ ಸಾಧ್ಯ ಆದರೆ ಪೇಂಟ್ ಮಾಡಿಸ್ಬೇಕು. ವೈಟು ಸಂಪಡಿಸ್ಬಿಟ್ಟು ಬಿಡಿಸಿದ್ದು ಬಿಟ್ಟಿದ್ದಷ್ಟೇ ನನ್ನ ಮದುವೆಲಿ, ಅದಕ್ಕೇ ಒಂದು ಮೂವತ್ತು ನಲ್ವತ್ತು ಸಾವಿರ ದುಡ್ಡಾಗಿತ್ತಂತೆ. ಇನ್ನು ಪೇಂಟ್ ಮಾಡಿಸ್ತೀವಿ, ಆಯಿಲ್ ಪೇಂಟ್ ಮಾಡಿಸ್ತೀವಿ ಅಂದರೆ ಬೇಕು ಒಂದು ಮೂವತ್ತು ಸಾವಿರ ಆಗುತ್ತೆ. ಸೊ ಅಷ್ಟೊಂದು ದುಡ್ಡಿಲ್ಲ ಇವಾಗ. ನೋಡಿ ಹೇಗೆ ಆಡ್ತಾವೆ ಅಂತ. ನಾನು ಎಷ್ಟು ಪ್ರಯತ್ನ ಪಟ್ಟೆ ಕೂರ್ಸೋಕ್ಕೆ ಅಂದರೆ ಆಗಲೇ ಇಲ್ಲ, ಇಳಿತೆ. ನಮ್ಮನೆ ಪ್ಲಾಸ್ಟರ್ ಇರಲಿಲ್ಲ ಅಂಟ್ಸೋಕ್ಕೆ ಅಂತ ಹೇಳಿ ಆಗ ನಮ್ಮ ಪಕ್ಕದ ಮನೆ ತುಳಸಿ ಅಕ್ಕ ಅವ್ರ ಮನೆಗೆ ಹೋದೆ, ಅವ್ರದ್ದು ಅದು ಯಾವುದೋ ಪ್ಲಾಸ್ಟರ್ ಕೊಟ್ಟರು, ಅದನ್ನು ತಗೊಂಡು ಅಂಟಿಸ್ತಾ ಇದ್ದೀನಿ. ನಮ್ಮಮ್ಮ ಅಯ್ಯೋ ಇವೆಲ್ಲ ಯಾಕೆ ಮಾಡ್ತೀಯಾ, ಸುಮ್ಮನಿರು, ನಿನ್ನ ಮಗಳು ಬಿಡ್ತಾಳಾ ಅಂತಿತ್ತು. ಅಯ್ಯೋ ಬಿಡ್ತಾಳೋ ಏನೋ, ಸುಮ್ಮನೆ ಇಟ್ಕೊಂಡು ಒಂದು ಗೋಡೆ ಹತ್ರ ಹಾಕೋದಕ್ಕೆ ಈ ಥರ ಏನಾದರೂ ಒಂದು ಮಾಡಾಕಿದ್ರೆ ಚೆನ್ನಾಗಿ ಕಾಣಿಸುತ್ತಲ್ವ ಅಂತ. ಮತ್ತು ಕೆಲವೊಬ್ಬರು ನವಿಲುಗರಿನ ಮನೇಲಿ ಇಟ್ಕೋಬಾರ್ದು ಅಂತಾರೆ, ನಮ್ಮಮ್ಮ ಅಂತ ಇತ್ತು. ಆದ್ರೂ ನನಗೆ ಏನೋ ಅದೆಲ್ಲ ನನಗೆ ನಂಬಿಕೆ ಇಲ್ಲ. ಸೊ ನವಿಲು ಫೋಟೋನು ಅಂಟಿಸ್ಕೋಬಾರ್ದು ಅಂತಾರೆ. ನಾನು ನಮ್ಮ ಬಾಣಿತನ ಟೈಮಲ್ಲಿ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ನವಿಲ್ದು ಸ್ಟಿಕ್ಕರ್ ತಂದು ಅಂಟಿಸಿದೆ. ನಾನು ಕೆಲವೊಂದು ನಂಬುವಂಥ ನಂಬ್ತೀನಿ, ತೀರಾ ಯಾವುದೂ ನಂಬಕ್ಕೆ ಹೋಗೋದಿಲ್ಲ. ಸೊ ನೋಡೋಣ, ನವಿಲುಗರಿ <laughs> ಅಂಟಿಸಿದ್ದೀನಿ ನೋಡಿ. ಫೈನಲಾಗಿ ಈ ಥರ ಬಂತು. ಹರಸಾಹಸ ಪಟ್ಟು ಈ ಥರ ಏನೋ ಒಂದು ಮಾಡಿದ್ದೀನಿ. ಅದು ವೈಟು ಪ್ಲಾಸ್ಟರ್ ಥರ ಬರುತ್ತಲ್ಲ, ಅದಾಗಿದ್ದರೆ ಕಾಣ್ತಾ ಇರಲಿಲ್ಲ. ಬಟ್ ಇದು ಒಂಥರ ಬಿಳಿದಾಗಿರೋದ್ರಿಂದ ಎದ್ದು ಕಾಣ್ತೈತೆ. ನಾ ಕ್ರ್ಯಾಬ್ ಅಂತಂದಿತ್ತು ಏಡಿನ, ಅವಳಿಗೆ ಪಾಪುಗೆ ಮಾತ್ರ ಬೇಯಿಸ್ಕೊಟ್ಟಿರೋದು, ಅದೊಂದೇ ಸಿಕ್ತು ಅಂತ ಹೇಳಿ ಅದೊಂದನ್ನೇ ತಂದವ್ರೆ. ಇವರು ಮೀನು ಸಾರಲ್ಲಿ ಊಟ ಮಾಡ್ತಾವ್ರೆ, ನಾನು ಮಾತ್ರ ವೆಜ್ಜು ತರಕಾರಿ ಸಾಂಬಾರು ಹಾಕ್ಕೊಂಡು ಬೇಳೆ ಸಾಂಬಾರು ಹಾಕ್ಕೊಂಡು ಕೂತಿದ್ದೀನಿ. ನೋಡಿ ನನ್ನ ಮಗಳು ಊಟಕ್ಕೆ ಹಾಕ್ಕೊಡ್ತಾವಳೆ ಅವ್ರ ತಾತಂಗೆಲ್ಲವ. ಆಲ್ರೆಡಿ ಒಂದು ಎಂಟು ಗಂಟೆ ಆಗಿತ್ತು ಅನಿಸುತ್ತೆ ಟೈಮು. ನಾನಂತೂ ಟಿ ವಿ ಅಂತೂ ನೋಡಲ್ಲ, ಊಟ ಆಯ್ತಿದ್ದಂಗೆ ರೂಮ್ಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫೋನ್ಗೆ ಹೋಗಿನೂ ನೋಡ್ಬಿಟ್ಟು ಏನಾದರೂ ವೀಡಿಯೋ ಎಡಿಟಿಂಗ್ ಇದ್ದರೆ ಮಾಡ್ಕೊಂಡು ಮಲ್ಕೋತೀನಿ. ಮುಂಚೆ ಅಷ್ಟೆಲ್ಲ ನಾನು ಟಿ ವಿನೇ ನೋಡಲ್ಲ, ಬಟ್ ಈ ಬರೀ ಫೋನ್ ನೋಡೋದಕ್ಕೆ ನನಗೆ ಮೈಗ್ರೇನ್ ಆಗ್ಬಿಟ್ಟೈತೆ, ಶೀತ, ತಲೆನೋವು ಏನೇನೋ ತುಂಬ ಫ್ರೆಂಡ್ಸ್. ನಂಗೆ ಅದಕ್ಕೆ ವೀಡಿಯೋ ಅರ್ಧ ಗಂಟೆ ವೀಡಿಯೋ ಮಾಡ್ತಿದ್ದಳು, ಇವತ್ತು ಹತ್ತು ನಿಮಿಷ ಹನ್ನೆರಡು ನಿಮಿಷಕ್ಕೆ ಬಂದ್ಬಿಟ್ಟಿದ್ದೀನಿ. ಸೊ ಇದು ಬೆಳಗ್ಗೆ ಮಾರ್ನಿಂಗ್ ಶುಕ್ರವಾರದ ವ್ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ನನಗೆ ಆರು ಗಂಟೆ ಹಂಗೆ ಫುಲ್ಲು ಕೋಲ್ಡಾಗಿ ಮೂರು ಮೂರು ಸಿಟ್ರಿಸನ್ ಟ್ಯಾಬ್ಲೆಟು, ಪ್ಯಾರಾಸೆಮೆಟಲ್ ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ರು ಕೂಡ ಕೋಲ್ಡು ಹುಷಾರಾಗ್ದನೆಯ ಫುಲ್ ಕಾವೇರಿ ನೀರು ಥರ ಮೂಗು ಕಟ್ಕೊಬಿಟ್ಟು ಹೋಗಿ ಆಗ್ದೇ ಹುಷಾರಿಲ್ದೇ ಮಲ್ಕೊಬಿಟ್ಟೆ, ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಬೆಳಗ್ಗೆ ಹತ್ತು ಗಂಟೆ ಆಗಿತ್ತು. ನಾವು ಸಾಲಿಗ್ರಾಮ್ಗೆ ನನಗೆ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ ಅಂತ ಹೇಳಿ ಬಂದು, ಹಾಗೆ ಸಾಲಿಗ್ರಾಮದಲ್ಲಿ ಇಲ್ಲಿ ಯಾವಾಗಲೂ ವರ್ಷ ವರ್ಷಕ್ಕೆ ಗಣೇಶನ ಕೂರಿಸ್ತಾ ಇರ್ತಾರೆ. ಫುಲ್ಲು ದೊಡ್ಡ ಗಣೇಶನ ಕೂರಿಸ್ತಾರೆ, ಹಾಗೆ ಆರ್ಕೆಸ್ಟ್ರಾ ಮಾಡಿಸ್ತಾರೆ, ಫಂಕ್ಷನ್ ಮಾಡಿಸ್ತಾರೆ, ಎಲ್ಲ ಮಾಡಿಸ್ತಾರೆ. ನಾವು ಬೇಗ ಹೋಗಿರೋದ್ರಿಂದ ಇನ್ನೂ ಪೂಜೆ ಮಾಡಿರಲಿಲ್ಲ. ಪೂಜಾರರು ಪೂಜೆ ಮಾಡೋಕ್ಕೆ ಅಂತೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಒಂದು ಮೂರು ಜನ ಅಣ್ಣಂದಿರೋ ಯಾರ್ಯಾರೋ ಇದ್ದರು. ಸೊ ಈ ಥರ ಪೆಂಡಲೆಲ್ಲ ಹಾಕ್ಸಿದ್ದಾರೆ, ಆರ್ಕೆಸ್ಟ್ರಾ ಮಾಡಿಸ್ತಾರೆ, ಡೈಲಿಯ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಇಲ್ಲೊಂಥರ ಸಂಘದ ಥರನೇ ಮಾಡ್ಕೊಂಡಿದ್ದಾರೆ ನೋಡಿ. ಅದು ಆ ಕಡೆ ಇರೋದು ಇಲ್ಲಿ, ಈ ಕಡೆ ಗೌರಿ ಮಾತೆ, ಗಣೇಶ. ಎಷ್ಟು ದೊಡ್ಡ ಗಣೇಶ ಅಂದರೆ ಅದು ಎಷ್ಟು ಅಡಿ ಐತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನಮಗೆ ಬುದ್ಧಿ ಬಂದಾಗಿಂದ ನೋಡ್ತಾ ಇದ್ದೀವಿ, ಪ್ರತಿ ವರ್ಷ ಕೂರಿಸ್ತಾರೆ. ಫುಲ್ಲು ನಮ್ಮ ಅಕ್ಕಪಕ್ಕ ಹಳ್ಳಿಗೆ ಸಾಲಿಗ್ರಾಮದಲ್ಲೇ ಫುಲ್ ಗ್ರ್ಯಾಂಡಾಗಿ ಮಾಡೋದು. ಅಲ್ಲಿ ಕೈ ಮುಕ್ಕೊಂಡು ಹಾಗೆ ವೀಡಿಯೋ ಮಾಡ್ಕೊಂಡು ಬಂದಿದ್ದೆ ಕ್ಲಿನಿಕ್ಕಿಗೆ. ಇದೇ ಕ್ಲಿನಿಕಲ್ಲಿ ನಾವು ತೋರಿಸೋದು, ಚುಂಚನಕಟ್ಟೆ ರೋಡಲ್ಲಿ. ಸೊ ಕೃತು ಬೇಡ ಬೇಡ ಅಂದರು ಹಠ ಮಾಡ್ಕೊಂಡು ಬಂದ್ಲು. ಇನ್ನೇನು ಮಾಡೋಕ್ಕಾಗಲ್ಲ, ಬೈಕಲ್ಲಲ್ವ ಅಂತ ಹೇಳಿ ಕರ್ಕೊಬಂದೆ. ಅಪ್ಪಾಜಿ ಆಚೆ ಕಡೆನೇ ನಿಂತಿತ್ತು. ಇಲ್ಲೆಲ್ಲ ಫುಲ್ಲು ರಶ್ ಇದ್ದರು, ಒಸಿ ಮಕ್ಕಳಿತ್ತಿಲ್ಲ, ಪೇಷೆಂಟ್ಗಳು ತುಂಬ ಹೋಗ್ಬಿಟ್ಟಿದ್ರು. ಹಾಗೆ ಡಾಕ್ಟ್ರ್ ಹತ್ರ ಒಳಗಡೆ ಬಂದು ಕೂತಿದ್ದೆ, ಯಾರೋ ಟ್ಯಾಬ್ಲೆಟ್ಸ್ ತೊಗೊಳ್ಳೋರು ತೋರಿಸ್ಕೊತಾ ಇದ್ರು ಅಂತ. ನನಗೆ ನೋಡಿ ಬಿ ಪಿ ಎಲ್ಲ ಚೆಕ್ ಮಾಡಿದ್ರು. ಮತ್ತು
ಫ್ರೆಂಡ್ಸ್, ಯಪ್ಪ ಆಯ್ತಾ ಇಲ್ಲ ನನಗೆ. ಇವತ್ತು ಬೇರೆ ನನ್ನ ಫ್ರೆಂಡ್ನ ಮನೆಗೆ ಕರೆದಿದ್ದೀನಿ ಊಟಕ್ಕೆ, ನಾನ್ ವೆಜ್ ಮಾಡಬೇಕು. ನಾನು ನೋಡಿದ್ರೆ ಹಿಂಗೆ ಮಲ್ಕೊಬಿಟ್ಟಿದ್ದೀನಿ. ನನಗಂತೂ ಜೀವನ ಸಾಕು, ಈ ನರಕದ ಗುಂಡಿ ಆಗೋಗ್ಬಿಟ್ಟೈತೆ. ಈ ಥರ ಬದುಕಿದ್ರು ಕಷ್ಟ, ಇದ್ರೂ ಕಷ್ಟ, ಸತ್ರು ಕಷ್ಟ ಅನ್ನಂಗೆ ಆಗೋಗ್ಬಿಟ್ಟೈತೆ. ನನಗಂತೂ ಜೀವನನೇ ಬೇಡ ಅನ್ನೋಷ್ಟು ನನಗೆ ನನ್ನ ಆರೋಗ್ಯ ಕೈ ಕೊಟ್ಬಿಟ್ಟೈತೆ. ಅಣ್ಣ ಇದು ನೋಡಿ ಕೊಡಿ.
ಅಲ್ಲಿಂದ ಅದು ಯಾವುದೋ ಇಂಜೆಕ್ಷನ್ ಹಾಕಿದ್ರು, ನೋವಾಗುತ್ತಮ್ಮ ಇದು ಅಲರ್ಜಿ ಇಂಜೆಕ್ಷನ್ ಅಂದರು. ಅಯ್ಯೋ ಉರಿದಂಗೆ ಒಂಥರ ನೋವಾಗ್ಬಿಡ್ತು. ಒಂದು ಎರಡು ನಿಮಿಷ ಅಲ್ಲೇ ಸುಧಾರಿಸ್ಕೊಂಡು ಬಂದು ಇಲ್ಲಿ ಸ್ವಲ್ಪ ಸೋಪೆಲ್ಲ ಖಾಲಿಯಾಗಿತ್ತು, ಸೋಪು ಅದೆಲ್ಲ ತೊಗೋಬೇಕಿತ್ತು. ಹಾಗೆ ನಾವು ಇದೇ ಅಂಗಡೀಲಿ ತೊಗೊಳ್ಳೋದು. ಇಲ್ಲೊಂದು ಸ್ವಲ್ಪ ಮನೆಗೆ ಐಟಮ್ಸ್ ತೊಗೊಂಡು ನೆಕ್ಸ್ಟು ಇನ್ನೇನು ಮಾಡಿದೆ ಅಂತ ಹೇಳಿದ್ರೆ ಹಾಲು ತೊಗೋಬೇಕಿತ್ತು, ಹಾಲು ತೊಗೊಳಕ್ಕೆ ಹೋದೆ. ಹಾಗೆ ಸ್ವಲ್ಪ ಮಲ್ಲಿಗೆ ಹೂವು ನನ್ನ ಫ್ರೆಂಡನ್ನ ಕರೆದಿದ್ನಲ್ವ ಊಟಕ್ಕೆ ಅಂತ ಹೇಳಿ, ಅವ್ರಿಗೆ ಹೂವು ಕೊಡಬೇಕಲ್ವ ಸೀರೆ ಜೊತೆಗೆ ಮಡ್ಲಕ್ಕಿ ಹೂವು ಹುಯ್ಯೋಕ್ಕೆ ಹೂವು ಬೇಕಲ್ವ ಅಂತ ಹೇಳಿ ಹೂವು ತೊಗೊಂಡು ಮನೆಗೆ ಬಂದು.
ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ. ಸೊ ನನಗೆ ಅದು ಅಲರ್ಜಿದು ಇಂಜೆಕ್ಷನ್ ಅಂತೆ ಹಾಕಿದ್ದು, ನೋವಾಗುತ್ತೆ ಅಂತ ಅಂದರು ಮುಂಚೆನೇ. ನೋವಂತೂ ಆಯಿತು, ಅದ್ರ ಪವರ್ಗೆ ನಿದ್ದೆ ಬತ್ತೈತೆ. ಮತ್ತು ಮೂರು ಥರ ಮಾತ್ರೆ ಕೊಟ್ಟಿರೋರು, ಮೂರು ಮಾತ್ರೆ ಕುಡಿದಿದ್ದೀನಿ ಇಷ್ಟಿಷ್ಟುದ್ದೂ. ನಿಂತ್ಕೊಳ್ಳೋಕ್ಕೂ ಆಯ್ತಾ ಇಲ್ಲ. ಇವಾಗ ಬೇರೆ ನೀರು ಬಿಟ್ಟರು. ನಮ್ಮ ಚಿಕನ್ ಸಾಂಬಾರಿಗೆಲ್ಲ ಆರಿಸಿಟ್ಟೈತೆ. ಕಬಾಬ್ ಮಾಡೋಕೆ ತಂದಿದ್ದೀನಿ ನಾನು. ಬಿರಿಯಾನಿ ಚಾಪ್ಸು ಕಬಾಬ್ ಮಾಡೋಣ ಅಂದ್ಕೊಂಡೆ, ಬಟ್ ನಂಗೆ ಹುಷಾರಿಲ್ಲ. ಅಮ್ಮ ಚಾಪ್ಸ್ ಬೇಡ ಅಂದ್ಬಿಟ್ಟು ಸಾಂಬಾರಿಗೆ ಎಲ್ಲ ಆರಿಸಿಟ್ಟೈತೆ. ಈಗ ಅಲ್ಲಿ ಚಿಕನ್ ಕಟ್ ಮಾಡಿಸ್ಕೊಳ್ಳೋಷ್ಟ್ರಲ್ಲಿ ಲೇಟ್ ಆಯ್ತದೆ, ನಿಂಗೆ ಬೇರೆ ಹುಷಾರಿಲ್ಲ ಅಂತೀಯಲ್ಲ ಅಂದ್ಬಿಟ್ಟು ಅಪ್ಪಾಜಿ ನಮ್ಮನ್ನು ಬಿಟ್ಬಿಟ್ಟು ಇವಾಗ ಮತ್ತೆ ಹೋಯ್ತು ಚಿಕನ್ ಕಟ್ ಮಾಡಿಸ್ಕೊಬರೋಕ್ಕೆ. ಅಮ್ಮ ಅಜ್ಜಿ ನೀರು ಹಿಡಿತವ್ರೆ. ಸೊ ನಾನಿವಾಗ ಮಲ್ಕೋತೀನಿ ಫ್ರೆಂಡ್ಸ್. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.